ತೊಲಗಲಿ, ತೊಲಗಲಿ. We want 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 ತೊಲಗಲಿ, ತೊಲಗಲಿ.
Justice! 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 ಶೋಷಣೆ ತೊಲಗಲಿ.
ತೊಲಗಲಿ, ತೊಲಗಲಿ.
ಶೋಷಣೆ ತೊಲಗಲಿ.
ತೊಲಗಲಿ, ತೊಲಗಲಿ.
ಶೋಷಣೆ ತೊಲಗಲಿ.
ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ.
ಶೋಷಣೆ ತೊಲಗಲಿ.
ತೊಲಗಲಿ, ತೊಲಗಲಿ.
ಸರ್ಕಲ್ ಹೋಗಿ ಸರ್.
ತೊಲಗಲಿ, ತೊಲಗಲಿ.
ಏ, ಸರ್ಕಲ್ ಹಂಗೆ ಹೋಗಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು. ಸರ್, ಸರ್, ಹತ್ರ ಬನ್ನಿ. ರವಿ ಸರ್, ಹತ್ರ ಹತ್ರ ಬನ್ನಿ. ಹತ್ರ ಬನ್ನಿ ಸರ್, ಹತ್ರ ಬನ್ನಿ, ಜಾಯಿನ್ ಆಗಿ. ಮೇಡಮ್, ಮೇಡಮ್, ಬೇಗ ಬರ್ರಿ, ಟ್ರಾಫಿಕ್ ಆಗುತ್ತೆ.
ಬೇಕೇ ಬೇಕು, ಬೇಕೇ ಬೇಕು. We want
Justice! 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 ನ್ಯಾಯ ಬೇಕು. ನ್ಯಾಯ ಬೇಕು.
ನ್ಯಾಯ ಬೇಕು.
ಶೋಷಣೆ ತೊಲಗಲಿ. ಶೋಷಣೆ ತೊಲಗಲಿ.
We want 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 ಬೇಕೇ ಬೇಕು.
Justice! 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 Justice!
ಬೇಕೇ ಬೇಕು.
ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕಾಯಮಾತಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕಾಯಮಾತಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕಾಯಮಾತಿ ಆಗಲೇಬೇಕು.
We want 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 ಬೇಕೇ ಬೇಕು.
Justice! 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 ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
We want We want We want We want ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ.
Justice! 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 ಜಯವಾಗಲಿ. ಜಯವಾಗಲಿ.
ಹೌದು ಸರ್.
ಒಂದ್ ಸೈಡಿಗೆ ತಗೊಂಬಿಡಿ. ಅಲ್ಲಿ ಅಲ್ಲಿ ಸರ್ಕಲ್, ಅಲ್ಲಿ ಸರ್ಕಲ್ ತಕ್ಷಣ
ಜಾಗ ಬಿಡ್ರಿ, ಜಾಗ ಬಿಡ್ರಿ ಅವ್ರಿಗೆ. ಏ ಜಾಗ ಬಿಡ್ರಿ, ಬಸ್
ಇನ್ನೊಂದ್ ಸ್ವಲ್ಪ ಚಿಕ್ಕ ಫ್ರೀ ಆಗುತ್ತೆ.
ತಡಿ ತಡಿ, ಬಸ್ ಹೋಗ್ಬಿಡ್ಲಿ.
ದಿನಗಳಿಂದ ನಾವು ಈ ಹೋರಾಟನ ಮಾಡ್ಕೊಳ್ತಾ ಬಂದಿದೀವಿ. ಯಾವಾಗ್ಲೂ ವಿರೋಧ ಪಕ್ಷದಲ್ಲಿ ಕುತ್ಕೊಂಡು ಎಷ್ಟು ಈಸಿಯಾಗಿ ಆ ಪಕ್ಷದವ್ರು ಮಾಡ್ಬೋದು, ಈ ಪಕ್ಷದವ್ರು ಮಾಡ್ಬೋದು ಅಂತ ಈ ಕೆಲಸಗಳನ್ನ ಹೇಳ್ತಾನೆ ಇದ್ದಾರೆ. ಆದ್ರೆ ಆಡಳಿತ ಪಕ್ಷದಲ್ಲಿ ಬಂದಾಗ ಮಾತ್ರ ಕಾರ್ಯರೂಪಕ್ಕೆ ತರೋದಿಲ್ಲ. ಆ ಕಾರ್ಯರೂಪಕ್ಕೆ ತರೋ ಅಂತ ಧೈರ್ಯನ ಈ ಸರ್ಕಾರನಾದ್ರೂ ಮಾಡ್ಲೇಬೇಕು. ಇಷ್ಟು ವರ್ಷಗಳಿಂದ ಶೋಷಣೆಗೊಳಗಾಕೊಂಡೇ ಬಂದಿದೀವಿ. ಆದ್ರೆ ಇಲ್ಲಿ ಟೀಚರ್ಸ್ಗಳು, ಪಾಠ ಮಾಡುವಂತ ಶಿಕ್ಷಕರು ಎಲ್ಲಾ ಡಿಪಾರ್ಟ್ಮೆಂಟ್ ಉದ್ಧಾರ ಮಾಡಿ ಬೇಸಿಕ್ ಇಂದ ಹಿಡಿದು ನಾವು ಒಂದ್ ಸ್ಥಾನಕ್ಕೆ ಹೋಗೋವರೆಗೂ ಬೇಕಾಗಿರೋಂತ ಟೀಚರ್ಸ್ಗಳು, ಶಿಕ್ಷಕರೇ ಈ ರೀತಿ ಬೀದಿಗಿಳಿದು ಹೋರಾಟ ಮಾಡ್ಬೇಕು ಅಂತಂದ್ರೆ ಆ ಕಡೆ ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ಬೇಕು? ಸರ್ಕಾರ ಯಾಕೆ ಇಷ್ಟು ದಿನ ಆದ್ರೂ ಕಣ್ಮುಚ್ಕೊಂಡು ಕೂತಿದೆ ಅಂತ ನನಗೆ ಗೊತ್ತಾಗಿಲ್ಲ. ಆದ್ರೆ ಎಲೆಕ್ಷನ್.
ಕಳೆದ 21 ದಿನಗಳಿಂದ ನಾವ್ ಹಿಂಗೆ ಮುಷ್ಕರ ಮಾಡ್ತಾ ಇದ್ದೀವಿ. ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂತಹ ನಮ್ಗೆ ಒಂದು ಪರಿಹಾರವನ್ನ ಹೇಳಿಲ್ಲ. ಹಂಗಾಗಿ ನಾವು ಇವತ್ತಿನ ದಿನ ವಿವಿಧ ರೀತಿಯಾಗಿರ್ತಕ್ಕಂತಹ ಒಂದು ಮುಷ್ಕರವನ್ನ ಮಾಡ್ತಾ ಇದ್ದೀವಿ ದಿನಾಲೂ ಕೂಡ. ಇವತ್ತು ಈ ರೀತಿಯಾಗಿ ಪಂಜಿನ ಮೆರವಣಿಗೆ ಮಾಡುವುದರ ಮೂಲಕ ನಮ್ಗಾಗ್ತಾ ಇರ್ತಕ್ಕಂತಹ ಒಂದು ಶೋಷಣೆಯನ್ನ ಈ ಮೂಲಕವಾಗಿ ತೋರಿಸ್ಕೊಡ್ತಾ ಇದ್ದೀವಿ.